ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
Shri Dodda Basavaraju, Karnataka Udyoga Mitra M D ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. B T please.
Shri Dodda Basavaraju M D, Karnataka Udyoga Mitra. ಮೂಲತಃ ಸಿಂಧನೂರು ತಾಲೂಕಿನ ಗುಂಜಹಳ್ಳಿಯವರಾದ ಇವರು ಪ್ರಸ್ತುತ ಕರ್ನಾಟಕ ಉದ್ಯೋಗ ಮಿತ್ರ ಸಂಸ್ಥೆಯ ಎಂಡಿ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಸ್ಪೆಷಲ್ ಆಫೀಸರ್ ಆಗಿ ನೇಮಕವಾಗಿ ಸೇವೆ ಸಲ್ಲಿಸಿದ ಅನುಭವದ ಜೊತೆಗೆ ಕಲಬುರಗಿಯಲ್ಲಿ ಮಹಿಳೆಯರಿಗಾಗಿ ಕೆ ಲ್ಯಾಂಪ್ ಸ್ಥಾಪನೆ ಮಾಡಿದ ಕೀರ್ತಿ ಇವರದ್ದಾಗಿದೆ. ಸರ್ಕಾರದ ಕೆಲಸ ದೇವರ ಕೆಲಸ. ನಾವು ಮಾಡುವ ಪ್ರತಿಯೊಂದು ಸಮಾಜಮುಖಿ ಕೆಲಸದಲ್ಲಿ ಇಚ್ಛಾಶಕ್ತಿ ಇರಬೇಕು ಎನ್ನುತ್ತಾರೆ ದೊಡ್ಡ ಬಸವರಾಜು. ಇವರಿಗೆ Zee Kannada News Achievers Award ನೀಡಿ ಗೌರವಿಸಲು ನಾವು ಹೆಮ್ಮೆ ಪಡುತ್ತಿದ್ದೇವೆ. ದೊಡ್ಡ ಬಸವರಾಜು ಜಿ ಅಚೀವರ್ಸ್ ಅವಾರ್ಡ್ ಪಡೆದುಕೊಂಡಿರೋರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸರ್, ಮೊದಲನೇದಾಗಿ ಕಂಗ್ರಾಚುಲೇಷನ್ಸ್, ಜಿ ಅಚೀವರ್ಸ್ ಅವಾರ್ಡ್ ಇವತ್ತು ನಿಮ್ದಾಗಿದೆ. ಸೊ ಎಷ್ಟು ಖುಷಿ ಇದೆ? ಈ ಮೂಮೆಂಟ್ ಅಲ್ಲಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ತುಂಬ ಧನ್ಯವಾದಗಳು. ಸೇವೆಯಲ್ಲಿ, ಸರ್ಕಾರಿ ಸೇವೆಯಲ್ಲಿ ಸೇವೆ ಮಾಡ್ತಾ ಬಂದ್ವಿ. ಆ, ಅವಕಾಶ ಇದೆ ಸರ್ಕಾರಿ ಸೇವೆ ಮಾಡಲಿಕ್ಕೆ. ಇದ್ರ ಜೊತೆಗೆ ಆ, ತಮ್ಮ ಗುರುತುವಿಕೆ ತಮಗೆ ಅತಿ ಖುಷಿ ಕೊಟ್ಟಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸೊ ಈ ಅವಾರ್ಡ್ ಯಾರಿಗೆ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀರಾ?
ಈ ಅವಾರ್ಡನ್ನ ನನಗೆ ಮಾರ್ಗದರ್ಶಕರಾಗಿ ಆ, ಸರ್ವಿಸ್ನ ಪ್ರಾರಂಭದಲ್ಲಿ ನನಗೆ ಅತ್ಯಂತ ಮ್, ಮಾರ್ಗದರ್ಶಕರಾಗಿ ಕೆಲಸ ಮಾಡಿದಂಥ, ಕೆಲಸಕ್ಕೆ ಸಹಕಾರ ನೀಡಿದಂಥ ಶ್ರೀ ಎಸ್ ಎಂ ಜಾಮದಾರ್ ಅವರಿಗೆ ನಾನು ಈ ಅವಾರ್ಡನ್ನು ಮುಡುಪಾಗಲಿಕ್ಕೆ ಇಷ್ಟಪಡ್ತೀನಿ. ಈ ಜೊತೆಗೆ ಆ, ನನ್ನ ಸರ್ವಿಸ್ನ ಪೂರ್ತಿ ಅವಧಿಯಲ್ಲಿ ಸಹಕರಿಸಿದಂಥ ಎಲ್ಲ ಆ, ರಾಜಕೀಯ ಧುರೀಣರಿಗೂ ಹಾಗೂ ಹಿರಿಯ ಅಧಿಕಾರಿಗಳಿಗೂ ಮತ್ತು ನನ್ನ ಸೇವೆ ನಿರಂತರವಾಗಿ ನನ್ನ ನನಗೆ ಗುರುತಿಸಿ ನನಗೆ ಈಗಾಗಲೇ ಕರ್ನಾಟಕ ರಾಜ್ಯ ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನು ನೀಡಿ, ಎರಡು ಜಿಲ್ಲೆಯಲ್ಲಿ ಪ್ರಶಸ್ತಿ ನೀಡಿದಂಥ ಆ, ಎಲ್ಲ ಅಧಿಕಾರಿಗಳಿಗೂ ಹಾಗೂ ನನ್ನ ಹಿತೈಷಿಗಳಿಗೂ ನಾನು ಇದನ್ನ ಮಾಡ್ತೇನೆ.
ಸರ್, ನಿಮ್ಮ ಈ ಒಂದು ಅಚೀವ್ಮೆಂಟ್ಗೆ ಸಾಕಷ್ಟು ಪುರಸ್ಕಾರಗಳು, ಪ್ರಶಸ್ತಿಗಳು ಲಭಿಸಿದೆ. ಬಟ್ ಪ್ರತಿಯೊಂದು ಪ್ರಶಸ್ತಿಗಳು ಕೂಡ ಮತ್ತಷ್ಟು ಜವಾಬ್ದಾರಿಯನ್ನ ಹೆಚ್ಚು ಮಾಡುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು
ಸೊ ಜಿ ಅಚೀವರ್ಸ್ ಅವಾರ್ಡ್ ನಿಮ್ಮ ಜವಾಬ್ದಾರಿಯನ್ನ ಎಷ್ಟು ಹೆಚ್ಚು ಮಾಡಬಹುದು sir?
ಹೌದು, ತುಂಬ ತುಂಬ ಹೆಚ್ಚಿನ ಜವಾಬ್ದಾರಿಯನ್ನು ನೀಡುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಸೇವೆ ಮಾಡಬೇಕನ್ನುವಂಥ ಒಂದು ಆಸೆಯನ್ನು, ಒತ್ತಾಸೆಯನ್ನು ನನಗೆ ನೀಡುತ್ತೆ ಅಂತ ಹೇಳಿ.
Thank you sir.